Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ಮಿಥುನ ರಾಶಿ ಮದುವೆ ಜೀವನ ಪಾರ್ಟ್ ಟು ವಿಡಿಯೋ. ಸೊ ನೀವೇನಾದ್ರು ಇದಕ್ಕೆ ಮುಂಚೆ ಫಸ್ಟ್ ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋ ನೋಡ್ಬಿಟ್ಟು ಮತ್ತೆ ಈ ವಿಡಿಯೋ ನೋಡಿ, ಇನ್ನೂ ಸ್ವಲ್ಪ ಡೀಟೇಲ್ ಆಗಿ ಅರ್ಥ ಆಗುತ್ತೆ. ಪಾರ್ಟ್ ಒನ್ ವಿಡಿಯೋ ಮಾಡಿದ್ದೀನಿ, ಇದು ಪಾರ್ಟ್ ಟು ವಿಡಿಯೋ, ಇದು ಹಂಗೆ ಕಂಟಿನ್ಯೂ ಆಗುತ್ತೆ. ಸೊ ಇದರಲ್ಲಿ ಟೂ ಟಾಪಿಕ್ ಬಗ್ಗೆ ಹೇಳ್ತಿದ್ದೀನಿ. ಸೊ ಏನಪ್ಪಾ ಅಂದ್ರೆ, ನಿಮ್ಗೆ ಬರೋ ಹಸ್ಬೆಂಡ್ ವೈಫು ಯಾವ ರೀತಿ ಇರುತ್ತೆ, ಅವ್ರ ಕ್ಯಾರೆಕ್ಟರ್ ಯಾವ ರೀತಿ ಇರುತ್ತೆ ಅಂತ ಹೇಳ್ತೀನಿ. ಅದು ಹೇಳ್ತೀರ. ಮತ್ತೆ ನೆಕ್ಸ್ಟ್ ಇಂಪಾರ್ಟೆಂಟ್ ವಿಚಾರ ಬಂದು, ನೀವು ಮದುವೆ ಆಗೋ ಹಸ್ಬೆಂಡ್ ವೈಫ್ನ ಫಸ್ಟ್ ಟೈಮ್ ಯಾವ ಜಾಗದಲ್ಲಿ ಭೇಟಿ ಆಗ್ತೀರಾ ಅಂತ ಹೇಳ್ತಾ ಇದ್ದೀನಿ. ಮಿಸ್ ಮಾಡ್ದಿರೋ ವಿಡಿಯೋ ನೋಡಿ. ಸೊ ನಿಮ್ ಜಾತಕ ಪ್ರಕಾರ ಮದುವೆ ಜೀವನ, ಮದುವೆ ಟಾಪಿಕ್ ಅನ್ನೋದು ಏಳನೇ ಮನೆ ಅಂತ ಹೇಳ್ತಾ ಇರ್ತೀನಿ. ಏಳನೇ ಮನೆ ಬಂದು ಕಸ್ಪಲ್ ಲಿಂಕ್ ಹೇಳ್ತೀನಿ. ಅದ್ರಲ್ಲೇ ಏನಾದ್ರೂ ಸೂರ್ಯಗ್ರಹ ಇದ್ರೆ, ಸೂರ್ಯಗ್ರಹ ಏನಾದ್ರೂ ಏಳನೇ ಮನೆಗೆ ಕಸ್ಪಲ್ ಲಿಂಕ್ ಕನೆಕ್ಟ್ ಆಗಿದ್ರೆ, ಸೊ ನಿಮ್ ಬರೋ ಹಸ್ಬೆಂಡ್ ಬಂದು ತುಂಬಾ ಅಗ್ರೆಸಿವ್ ಆಗಿರ್ತಾರೆ, ಅವ್ರಿಗೆ ತುಂಬಾ ಕೋಪ ಜಾಸ್ತಿ, ತುಂಬಾ ಆಟಿಟ್ಯೂಡ್ ಜಾಸ್ತಿ. ಸೊ ಆ ವ್ಯಕ್ತಿ ಆ ಸೂರ್ಯಗ್ರಹ ಅಂದನೇ ತುಂಬಾ ವೈಲೆಂಟು, ತುಂಬಾ ಈಗೋ, ತುಂಬಾ ಆಟಿಟ್ಯೂಡ್ ತೋರಿಸ್ತಾರೆ. ಅವರು ಗೌರ್ಮೆಂಟ್ ಸಂಬಂಧಪಟ್ಟ ವಿಚಾರದಲ್ಲಿ ಕೆಲಸದಲ್ಲಿ ಇರ್ತಾರೆ. ಬಟ್ ಈ ರೀತಿ ಒಂದು ಹಸ್ಬೆಂಡ್ ವೈಫ್ ಸಿಗೋದು ಸಿಕ್ಕಿದ್ರೆ ಸ್ವಲ್ಪ ರಿಸ್ಕ್ ಅಂತ ತೋರಿಸ್ತಿದೆ. ಯಾಕಂದ್ರೆ ಸೂರ್ಯಗ್ರಹ ಅಂದ್ರೆ ತುಂಬಾ ಆಟಿಟ್ಯೂಡ್, ತುಂಬಾ ಈಗೋ, ಕೋಪ ಇರುತ್ತೆ. ಅದರಿಂದ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ಏಳನೇ ಮನೆಗೆ ಏನಾದ್ರೂ ಚಂದ್ರಗ್ರಹ ಕನೆಕ್ಟ್ ಆಗಿದ್ರೆ ಇವ್ರೊಂಥರ ಮೂಡಿ, ಒಂಥರ ಯಾವಾಗ್ಲೂ ತುಂಬಾ ಸೈಲೆಂಟ್ ಆಗಿರ್ತಾರೆ, ತುಂಬಾ ಸಾಫ್ಟು, ಏನಾದ್ರೂ ಬೈದೆ ಹಂಗೆ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ. ಬೆಳಿಗ್ಗೆ ಚೆನ್ನಾಗಿ ಮಾತಾಡ್ತಾರೆ, ನೈಟ್ ಆಗದೆ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಆ ರೀತಿ ಇವತ್ತೊಂದಿನ ಇರ್ತಾರೆ, ಇವತ್ತು ಚೆನ್ನಾಗಿ ನಗ್ನಗ್ತಾ ಇವತ್ತು ಪೂರ್ತಿ ಚೆನ್ನಾಗಿರ್ತಾರೆ, ನಾಳೆ ಬೆಳಿಗ್ಗೆ ನೋಡ್ದೆ ಫುಲ್ ಕೋಪ ಮಾಡ್ಕೊಂಡು ಒಂಥರ ಆಂಗ್ರಿ ತರ ಆಡ್ತಾ ಇರ್ತಾರೆ. ಸೊ ಈ ರೀತಿ ಚಂದ್ರಗ್ರಹ ಏಳನೇ ಮನೆಕ್ಕ ಕನೆಕ್ಟ್ ಆಗದಾಗ ಏನಾಗುತ್ತೆ ಅಂದ್ರೆ, ಸ್ವಲ್ಪ ಅವ್ರಿಗೆ ಇಂಟ್ರೆಸ್ಟ್ ಬರೋದಿಲ್ಲ, ಒಂಥರ ಮೈಂಡ್ ಒಂಥರ ತುಂಬಾ ಎಮೋಷನಲ್ ಆಗಿರುತ್ತೆ, ಏನೋ ಒಂದು ಯೋಚನೆ ಮಾಡ್ತಾ ಇರ್ತಾರೆ, ಅವ್ರ ಮೈಂಡ್ ಒಂಥರ ಚಂಚಲವಾಗಿರುತ್ತೆ. ಸ್ವಲ್ಪ ಈ ಚಂದ್ರ ಕಾಂಬಿನೇಷನ್ ಅಷ್ಟೊಂದೇನು ಚೆನ್ನಾಗಿರೋದಿಲ್ಲ ಅಂತ ತೋರಿಸಿದೆ. ನೆಕ್ಸ್ಟ್ ಬಂದು ಗುರುಗ್ರಹ. ಏಳನೇ ಮನೆ ಏನಾದ್ರೂ ಕಸ್ಪಲ್ ಲಿಂಕ್ ಗುರುಗ್ರಹ ಕನೆಕ್ಟ್ ಆಗಿದೆ, ಇದೊಂದು ಸ್ವಲ್ಪ ಚೆನ್ನಾಗಿರುತ್ತೆ. ಗುರುಗ್ರಹ ಬಂದ್ಬಿಟ್ಟು ಚೆನ್ನಾಗಿ ಅಡ್ವೈಸ್ ಮಾಡ್ತಾರೆ, ಅಂದೇ ಅಡ್ವೈಸು ಮಾಡ್ತಾರೆ, ಚೆನ್ನಾಗೂ ಕೇರಿಂಗು ಮಾಡ್ತಾರೆ. ಸೊ ಇವ್ರಂತ ನಮ್ಮ ಲೈಫಲ್ಲಿ ನಮ್ಗೊಂದು ಬ್ಯಾಕ್ ಬೋನ್ ಸಪೋರ್ಟ್ ಆಗಿರ್ತಾರೆ. ನಾವೇನಾದ್ರೂ ಒಂದ್ ಕೆಲಸ ಮಾಡ್ತೀರಂದ್ರೆ ನಮ್ ಬೆನ್ನಲ್ಲಿ ಇದು ಅದು ಬೇಡ, ಈ ರೀತಿ ಹೋಗು, ಈ ರೂಟಲ್ಲಿ ಹೋಗಿ ಅಂತ ಚೆನ್ನಾಗಿ ಅಡ್ವೈಸ್ ಮಾಡ್ತಾರೆ. ಈ ಗುರುಗ್ರಹ ಇರೋದು ಮದುವೆ ಜೀವನದಲ್ಲಿ ಚೆನ್ನಾಗಿ ಸಪೋರ್ಟ್ ಮಾಡುತ್ತೆ. ಅದು ಇಲ್ದಿರ ಚೆನ್ನಾಗಿ ನಾಲೆಜ್ ಇರೋ ಪರ್ಸನ್ ನಿಮ್ಮ ಲೈಫಲ್ಲಿ ಎಂಟರ್ ಆಗ್ತಾರೆ, ಸ್ವಲ್ಪ ಚೆನ್ನಾಗಿ ಇರುತ್ತೆ ಅಂತ ತೋರಿಸ್ತಿದೆ. ಅದೇ ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರು ರಾಹು ಗ್ರಹಕ್ಕೆ ಕನೆಕ್ಟ್ ಆಗಿದ್ದೆ, ಈ ರಾಹು ಗ್ರಹ ಕನೆಕ್ಟ್ ಆಗಿರೋರು ತುಂಬಾ ಇಂಟೆಲಿಜೆಂಟ್ ಆಗಿರ್ತಾರೆ. ಇವ್ರು ತುಂಬಾ ಒಂಥರ ಒಂದು ಸೈಂಟಿಸ್ಟ್ ಆಗಿರೋದು. ಅಂಡ್ ಈ ಜ್ಯೋತಿಷ್ಯ, ಇವಾಗ ಎಕ್ಸಾಂಪಲ್ ಇವಾಗ ನಂತರ ಇವಾಗ ಜ್ಯೋತಿಷ್ಯ, spiritual, reiki, tarot, tarot card reading ಇದಕ್ಕೆ ಸಂಬಂಧಪಟ್ಟ ಇದ್ರಲ್ಲಿ ಇರ್ತಾರೆ. ಸಾಫ್ಟ್ವೇರ್ ಫೀಲ್ಡ್ ಅಲ್ಲಿ ಇರ್ತಾರೆ. ಇವಾಗಿರೋ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಟೆಕ್ನಾಲಜಿ ಸಂಬಂಧಪಟ್ಟ ವಿಚಾರದಲ್ಲಿ ಕೆಲಸ ಮಾಡ್ತಿರ್ತಾರೆ. ಇವ್ರ ಮೈಂಡು ಒಂಥರ ಯಾವಾಗ್ಲೂ ಥಿಂಕಿಂಗ್ ಪವರ್ ಜಾಸ್ತಿ ಇವರಿಗೆ. ಬಟ್ ಈ ರಾಹು ಗ್ರಹ ಏನಾದ್ರು ಕೆಟ್ಟೋಗ್ಬಿಟ್ಟಿದ್ದೆ, ಸೊ ನಿಮ್ ಜಾತಕದಲ್ಲಿ ಯಾವ ರೀತಿ ಇರುತ್ತೆ ಅಂದ್ರೆ ಸ್ವಲ್ಪ ಮದುವೆ ಆಗದೇನು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಸಮ್ ಟೈಮ್ ಇಲ್ಲಿಗಲ್ ಆಕ್ಟಿವಿಟೀಸ್ ಮಾಡ್ತಾರೆ, ಸಮ್ ಟೈಮ್ ಸೈಕೋ ತರ ಆಡ್ತಾ ಇರ್ತಾರೆ. ತುಂಬಾ ಜನ ಈ ರಾಹು ಗ್ರಹ ಕನೆಕ್ಟ್ ಆಗಿರೋರು ಮೋಸ್ಟ್ಲಿ ಇಂಟರ್ ಕ್ಯಾಸ್ಟ್ ಮದುವೆ ಆಗ್ತಾರೆ. ನಿಮ್ಮ ಅದೇ ಕ್ಯಾಸ್ಟ್ ಬಗ್ಗೆ ಮಾತಾಡ್ತಾ ಇಲ್ಲ, ಬಟ್ ಸೊ ಇಂಟರ್ ಕ್ಯಾಸ್ಟ್ ಬೇರೆ ರಿಲಿಜಿಯಸ್ ಅವ್ರನ್ನ ಮದುವೆ ಆಗೋ ಪಾಸಿಬಿಲಿಟಿ ತುಂಬಾ ಇರುತ್ತೆ. ಅದೇ ಏನಾದ್ರು ಬುಧ ಗ್ರಹಕ್ಕೆ ಏನಾದ್ರು ಕನೆಕ್ಟ್ ಆಗ್ಬಿಟ್ಟಿದ್ದೆ, ಇವ್ರಂತರ ನೋಡಕ್ಕೆ ಅವ್ರಿಗೆ ಎಷ್ಟೇ ವಯಸ್ಸಾಗಿದ್ರು ಬುಧ ಗ್ರಹ ಏಳನೇ ಮನೆ ಕಸ್ಬಲ್ಲಿ ಕನೆಕ್ಟ್ ಆಗಿದ್ರೆ ನೋಡಕ್ಕೆ ನೋಡೋಕೆ ಬಂದು ತುಂಬಾ ಯಂಗ್ ಆಗಿರ್ತಾರೆ. ನಲವತ್ತು ವಯಸ್ಸಾದ್ರು ಮೂವತ್ತು ವಯಸ್ಸಾದ್ರು ತುಂಬಾ ಒಂಥರ ಆ ಮಖದಲ್ಲಿ ಆ ಗ್ಲಾಮರು, ಆ ಏಜ್, ಆಂಟಿ ಏಜಿಂಗ್ ಆಗೋದಿಲ್ಲ. ತುಂಬಾ ನೋಡಕ್ಕೆ ಚಿಕ್ಕ ಹುಡುಗ ತರಾನೇ ಇರ್ತಾರೆ. ಆ ರೀತಿ ಪರ್ಸನ್ ನಿಮ್ಗೆ ಸಿಗ್ತಾರೆ. ಇವರು ಮಾತಾಡೋ ಜಾಸ್ತಿ, ಕಮ್ಯುನಿಕೇಶನ್ ಏನೋ ಒಂದು ಮಾತಾಡ್ತಾನೆ ಇರ್ತಾರೆ, ಬಟ್ ತುಂಬಾ ನಾಲೆಜ್ ಆಗಿರ್ತಾರೆ. ಈ ರೀತಿ ಈ ಬುಧ ಗ್ರಹ ಸಂಬಂಧಪಟ್ಟಿರೋ ನಿಮ್ ಜಾತಕದಲ್ಲಿ ಏಳನೇ ಮನೆ ಕಸ್ಬಲ್ ಲಿಂಕ್ ಇದ್ದೆ ಖಂಡಿತ ಈ ರೀತಿ ಒಂದು ಪಾರ್ಟ್ನರ್ನ ಮದುವೆ ಆಗದೆ ನಿಮ್ ಲೈಫು ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಚೆನ್ನಾಗಿ ನಾಲೆಜ್ ಶೇರ್ ಮಾಡ್ತಾರೆ, ಟೀಚ್ ಮಾಡ್ತಾರೆ. ಒಂಥರ intelligent genius husband and wife partner ಈ ರೀತಿ ಬಂದೇ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಮತ್ತೆ ಶುಕ್ರಗ್ರಹ, ಶುಕ್ರಗ್ರಹ ಏನಾದ್ರೂ ಏಳನೇ ಮನೆ ಕಸ್ಬಲ್ಲಿ ಕನೆಕ್ಟ್ ಆಗಿದ್ದೆ ಇದೊಂಥರ ಬ್ಯೂಟಿ ಇದ್ದಂಗೆ. ಸೊ ಇವ್ರು ಯಾವಾಗ್ಲೂ ನೋಡಕ್ ಫಸ್ಟ್ ಆಫ್ ಆಲ್ ಇವ್ರ ಹತ್ರ ಫಸ್ಟ್ ಅಟ್ರಾಕ್ಷನ್ ಬಂದ್ಬಿಟ್ಟು ನೋಡಕ್ಕೆ ತುಂಬಾ ಅಟ್ರಾಕ್ಷನ್ ಆಗಿರ್ತಾರೆ, ತುಂಬಾ ಗಾರ್ಜಿಯಸ್, ಬ್ಯೂಟಿಫುಲ್ ಇವೆಲ್ಲ ಇರ್ತಾರಲ್ಲ. ನನಗೆ ನೋಡಕ್ಕೆ ಚೆನ್ನಾಗಿರೋ ಒಂದು ಹಸ್ಬೆಂಡ್ ವೈಫು ನೋಡಕ್ಕೆ ಚೆನ್ನಾಗಿರ್ಬೇಕು, ಒಂದು ಹೀರೋ ತರ ಒಂದು ಹೀರೋಯಿನ್ ತರ ಇರ್ಬೇಕಂದ್ರೆ ಈ ಶುಕ್ರಗ್ರಹ ಏನಾದ್ರು ಕನೆಕ್ಟ್ ಆಗಿದೆ ಖಂಡಿತ ಆ ರೀತಿ ಇರ್ತಾರೆ. ಇವ್ರ ಹತ್ರ ಎಲ್ಲ ಇರುತ್ತೆ, ಅಂದ್ರೆ ಬ್ಯೂಟಿ ಮಾತ್ರ ಇಲ್ಲ, ಅವ್ರ ಹಾಕೋ ಬಟ್ಟೆ ಆಗಿರ್ಬೋದು, ಅವ್ರ ಸ್ಟೇಟಸ್ಸು, ಹಣಕಾಸು, ಯಾವಾಗ್ಲೂ ಇವ್ರ ಹತ್ರ ಕ್ಯಾಶ್ ಫ್ಲೋ ಜಾಸ್ತಿ ಇರುತ್ತೆ. ಇವ್ರ ಹತ್ರ ಒಂದಿನ ಕೂಡ ಕಾಸಿಲ್ಲ ಅಂತ ಹೇಳಕ್ಕಾಗಲ್ಲ. ಕಾಸು, ಹಣಕಾಸು, ಪ್ರಾಪರ್ಟಿ ಏನ್ ಬೇಕೋ ಎಲ್ಲ ಇಟ್ಟಿರ್ತಾರೆ. ಒಂಥರ ತುಂಬಾ ಬ್ಯೂಟಿ ಆಗಿರ್ತಾರೆ. ಬಟ್ ಸಮ್ ಟೈಮ್ ಏನಾಗುತ್ತೆ ಅಂದ್ರೆ, ಈ ಶುಕ್ರ ಅಂದ್ರೆ ಆಸೆ ಜಾಸ್ತಿ ಅಲ್ವಾ, ಸಮ್ ಟೈಮ್ ಏನಾಗುತ್ತೆ ಅಂದ್ರೆ ಇಲಿಗಲ್ ಅಂದ್ರೆ ಸಮ್ ಅಫೈರ್ಸ್ ಇಟ್ಕೊಳೋದಕ್ಕೂ ತುಂಬಾ ಪಾಸಿಬಲ್ ಇರುತ್ತೆ. ಇದು ಅವ್ರದ್ದು ತಪ್ಪಲ್ಲ, ಶುಕ್ರ ಗ್ರಹ ಅಂದೇನೆ ಅಟ್ರಾಕ್ಷನ್ ಜಾಸ್ತಿ. ಸೊ ರೋಡಲ್ಲಿ ನಡ್ಕೊ ಹೋಗ್ದನು ಅಟ್ರಾಕ್ಷನ್ ಜಾಸ್ತಿ ಇರುತ್ತೆ, ಹುಡುಗರಿಗೂ ಇರುತ್ತೆ, ಹುಡುಗಿಯರಿಗೂ ಇರುತ್ತೆ. ಅದಕ್ಕೆ ಆ ಪರ್ಸನ್ ತಪ್ಪಾಗಲ್ಲ, ಆ ಗ್ರಹ ಇರೋದು ಆ ರೀತಿ. ಸೊ ಜನ ಎಲ್ಲ ಅವ್ರನ್ನೇ ನೋಡ್ಬೇಕು, ಅವ್ರ ಇಂಟೆನ್ಷನು, ಅವ್ರ ಅಟ್ರಾಕ್ಷನು ಎಲ್ಲ ಆ ಶುಕ್ರ ಗ್ರಹನೇ ಇರುತ್ತೆ. ಸೊ ಅದು ಎಲ್ರಿಗೂ ಕನೆಕ್ಟ್ ಆಗ್ಬಿಡುತ್ತೆ. ತುಂಬಾ ಜನ ನಿಮಗೆ ಫ್ರೆಂಡ್ಸು, ಗರ್ಲ್ ಫ್ರೆಂಡ್ಸು ಇವೆಲ್ಲ ಇರ್ತಾರೆ, ಯಾಕಂದ್ರೆ ಶುಕ್ರ ಅಲ್ವಾ, ಅದಂತರ ತುಂಬಾ ಎಕ್ಸ್ಟ್ರೀಮ್ ಲೆವೆಲ್. ಅಂಡ್ ನಿಮಗೆ ಏನಾದ್ರೂ ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರೂ ಶನಿ ಗ್ರಹಕ್ಕೆ ಏನಾದ್ರೂ ಕನೆಕ್ಟ್ ಆಗಿದ್ರೆ ಇವ್ರಂತರ ತುಂಬಾ ಸ್ಟ್ರಿಕ್ಟು. ಫಸ್ಟ್ ಆಫ್ ಆಲ್ ನೋಡಕ್ಕೆ ಕಲರ್ ಕಮ್ಮಿ ಇರ್ತಾರೆ, ಕಲರ್ ಕಮ್ಮಿ ಇರ್ತಾರೆ ಅಂಡ್ ಡಸ್ಕಿ ಸ್ಕಿನ್ ಆಗಿರ್ತಾರೆ, ತುಂಬಾ ನಿಧಾನ ಜಾಸ್ತಿ, ತುಂಬಾ ಸ್ಟ್ರಿಕ್ಟ್ ಜಾಸ್ತಿ. ಇವ್ರ ಹತ್ರ ಯಾವಾಗ್ಲೂ ನಿಜಾಯಿತಿವಾಗಿರ್ಬೇಕು, ಇವ್ರ ಹತ್ರ ತಪ್ಪು ಮಾಡಂಗಿಲ್ಲ. ತಪ್ಪು ಮಾಡದೆ ಖಂಡಿತ ನಿಮ್ಮನ್ನ ಅಷ್ಟೇ, ಅಷ್ಟು ಬೇಗ ನಿಮಗೆ ಬಿಡೋದಿಲ್ಲ. ತುಂಬಾ ಸ್ಟ್ರಿಕ್ಟು, ತುಂಬಾ ರೋಡ್ ಆಗಿರ್ತಾರೆ. ಇವ್ರ ಹತ್ರ ಯಾವಾಗ್ಲೂ ಒಳ್ಳೇದೇ ಮಾತಾಡ್ಬೇಕು, ಒಳ್ಳೆತನ ಇರ್ಬೇಕು. ತಪ್ಪು ಮಾಡದೆ ಖಂಡಿತ ಬಿಡೋದಿಲ್ಲ. ತುಂಬಾ ಸ್ಟ್ರಿಕ್ಟು ಶನಿಗ್ರಹ ಅಂದ್ರೆ ತುಂಬಾ ಸ್ಟ್ರಿಕ್ಟು. ಬಟ್ ಏನಂದ್ರೆ ಆ ಶನಿಗ್ರಹ ಇರೋವಾಗ ವಯಸ್ಸಲ್ಲಿ ನಿಮಗಿಂತ ದೊಡ್ಡವ್ರನ್ನ ಮದುವೆ ಆಗ್ಬಿಡ್ತೀರಾ, ಆ ರೀತಿ ಕಾಂಬಿನೇಷನ್ ಕೂಡ ಇರುತ್ತೆ. ಬಟ್ ಮದುವೆ ಜೀವನಕ್ಕ ಇವ್ರ ಹತ್ರ ಶನಿಗ್ರಹ ಇರೋವಾಗ ಇಂಟ್ರೆಸ್ಟ್ ಬರೋದಿಲ್ಲ. ಈ ರಿಲೇಶನ್ಶಿಪ್ಪು, ಹೆಂಡತಿ, ಮಕ್ಕಳು, ಹಸ್ಬೆಂಡ್ ವೈಫ್ ಅನ್ನ ಬರುವಾಗ ಶನಿಗ್ರಹಕ್ಕ ಇಂಟ್ರೆಸ್ಟ್ ಬರೋದಿಲ್ಲ. ಆ ತುಂಬಾ ಲೇಜಿ, ತುಂಬಾ ಸೋಂಬೇರಿ, ತುಂಬಾ ಮಂದ ಜಾಸ್ತಿ. ಹ್ಮ್ ಎಲ್ಲಾದ್ರೂ ಔಟಿಂಗ್ ಹೋಗ್ಬೇಕು, ಎಲ್ಲಾದ್ರೂ ಫಂಕ್ಷನ್ಗೆ ಹೋಗ್ಬೇಕು, ಎಲ್ಲಾದ್ರೂ ಫಿಲಮ್ಗೆ ಹೋಗ್ಬೇಕಂತ ಹ್ಮ್ ಇಂಟ್ರೆಸ್ಟ್ ತೋರ್ಸೋದೇ ಇಲ್ಲ. ತುಂಬಾ ಲೇಜಿ, ಇಷ್ಟ ಕೂಡ ಆಗೋದಿಲ್ಲ. ಆ ರೀತಿ ತುಂಬಾ ಸ್ಟ್ರಿಕ್ಟ್ ಪರ್ಸನ್ ನೋಡ್ಕೊಳ್ಳಿ. ಬಟ್ ಇವ್ರ ಹತ್ರ ತಪ್ಪು ಮಾಡದೆ ನಿಮ್ ಕತೆ ಮುಗೀತು. ಇವ್ರ ಹತ್ರ ಯಾವುದೇ ರೀತಿ ಬೇರೆ ರೀತಿ ತಪ್ಪು ಮಾಡಕ್ ಹೋಗ್ಬಾರ್ದು. ತುಂಬಾ ಸ್ಟ್ರಿಕ್ಟು, ತುಂಬಾ ಸಿನ್ಸಿರಿಟಿ, ತುಂಬಾ ಡಿಸಿಪ್ಲೈನ್. ಲೈಫ್ ಕೂಡ ತುಂಬಾ ಕಷ್ಟ ಇರುತ್ತೆ. ಎಕ್ಸಾಂಪಲ್ ನನ್ನ ಕಾಂಬಿನೇಷನ್ ಹಾಗೆ. ಸರಿ, ನೆಕ್ಸ್ಟ್ ಬಂದು ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರೂ ಕೇತು ಗ್ರಹಕ್ಕೆ ಸಂಬಂಧಪಟ್ಟಿದ್ದೆ, ಇವರು ಮೋಸ್ಟ್ಲಿ ಜ್ಯೋತಿಷ್ಯದಲ್ಲಿ ಇರ್ತಾರೆ. ಜ್ಯೋತಿಷ್ಯ, ಸ್ಪಿರಿಚುವಲ್, ಮೆಡಿಟೇಷನ್, ಯೋಗ ಇರ್ತಾರೆ. ಇಲ್ಲಾಂದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್. ಇಲ್ಲಿಗಲ್ ಅಂದ್ರೆ ಗೊತ್ತಲ್ಲ, ಕಣ್ಣಕ್ಕೆ ಕಾಣಿಸ್ತಿದ್ದಂಗೆ ಒಂಥರ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನ್ ಕೆಲಸ ಮಾಡ್ತಾರೆ ಅಂತ ಗೊತ್ತಾಗೋದೇ ಇಲ್ಲ. ಒಂಥರ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು. ಮೆಡಿಕಲ್ ಅಲ್ಲಿ ಇಲಿಗಲ್ ಮಾಡ್ಬೋದು, ಡ್ರಿಂಕ್ ಸಂಬಂಧಪಟ್ಟಿದ್ದು ಇಲಿಗಲ್ ಮಾಡ್ಬೋದು. ಅವ್ರು ಏನೇ ಕೆಲಸ ಮಾಡ್ಲಿ ತುಂಬಾ ಇಲಿಗಲ್ ಆಗಿ ಇರ್ತಾರೆ. ಇವ್ರ ಮದುವೆ ಮಾಡ್ಕೊಂಡೆ ಮೋಸ್ಟ್ಲಿ ಇವರು ಕೇತು ಗ್ರಹ ಇರೋದ್ರಿಂದ ಮೋಸ್ಟ್ಲಿ ಇಂಟರ್ ಕ್ಯಾಸ್ಟ್ ಮದುವೆನೆ. ಕೇತು ಗ್ರಹ ಅಂತ ಬಂದ್ಬಿಟ್ಟೆ compulsory inter caste inter religious ಮದುವೆನೇ ಆಗ್ಬೇಕು. ನೀವು ನೋಡ್ಕೊಳ್ಳಿ, ಏಳನೇ ಮನೆ ಕಸ್ಪಲ್ ಲಿಂಕು ರಾಹು ಇಲ್ಲ ಕೇತು ಗ್ರಹ ಬಂದಿದ್ದೆ ಕಂಪಲ್ಸರಿ ನೀವು ಇಂಟರ್ ಕ್ಯಾಸ್ಟ್ ಮದುವೆನೇ ಆಗ್ಬೇಕು. ಇಲ್ಲ ನಾವು ನಮ್ಮ ಜಾತಿದಲ್ಲಿ ಆಗ್ತೀರಿ, ನಮ್ಮ ಕುಲದಲ್ಲಿ ಆಗ್ತೀರ ಅಂದ್ರೆ ಖಂಡಿತ ಮದುವೆ ಲೈಫ್ ಕಟ್ಟಾಗ್ಬಿಡುತ್ತೆ. ಇದು ಓನ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇದೀನಿ. ನನ್ನ ಫ್ರೆಂಡ್ಸು, ಫ್ಯಾಮಿಲಿ ತುಂಬಾ ಜನಕ್ಕೆ ಪ್ರೆಡಿಕ್ಷನ್ ಮಾಡಿದ್ದೀನಿ, ಅದ್ರ ಮುಖಾಂತರ ಹೇಳ್ತಾ ಇದೀನಿ. ನಿಮ್ ಜಾತಕದಲ್ಲಿ ಏಳನೇ ಮನೆ ಕಸ್ಪಲ್ ಲಿಂಕ್ ರಾಹು ಗ್ರಹ ಕೇತು ಗ್ರಹ ಕನೆಕ್ಟ್ ಆಗಿದ್ದೆ ನೀವು ಹಂಡ್ರೆಡ್ ಪರ್ಸೆಂಟ್ ಇಂಟರ್ ಕ್ಯಾಸ್ಟ್ ಮದುವೆ ಆಗ್ಬೇಕು, ಬೇರೆ ರಿಲಿಜಿಯಸ್ ಅನ್ನೇ ಮದುವೆ ಆಗ್ಬೇಕು. ಇಲ್ಲ ನಾವು ನಮ್ಮಿದ್ರಲ್ಲೇ ಮದುವೆ ಆಗ್ತೀರಂದ್ರೆ ಆ ಮದುವೆ ಜೀವನ ಲೈಫ್ ಲಾಂಗ್ ಹೋಗೋದಿಲ್ಲ, ಕಟ್ ಆಗ್ಬಿಡುತ್ತೆ, ಬ್ರೇಕ್ ಆಗುತ್ತೆ. ಸೊ ನೋಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರೂ ಮಂಗಲ ಗ್ರಹ ಕನೆಕ್ಟ್ ಆಗಿದ್ರೆ ಇದಂತರ ತುಂಬಾ ವರ್ಸ್ಟ್ ವರ್ಸ್ಟ್ ಅಂತಲ್ಲ, ತುಂಬಾ ಕೋಪ ಜಾಸ್ತಿ, ತುಂಬಾ ಆಂಗ್ರಿ ಪರ್ಸನ್. ಸುಮ್ನೆ ಮಾತಾಡದೆ ಸಾಕು ನಿಮ್ಮನೆ ಹೊಡೆದು ಬಿಡ್ತಾರೆ. ನಿಮ್ಮ ಹಸ್ಬೆಂಡ್ ಆಗಿದ್ರು ಹೆಂಡತಿ ನೋಡಿತಾರೆ, ಹೆಂಡತಿ ಆಗಿದ್ದೆ ಹಸ್ಬೆಂಡ್ ನೋಡಿತಾರೆ. ಯಾಕಂದ್ರೆ ಮಂಗಲ ಗ್ರಹ ಅಲ್ಲ, ತುಂಬಾ ಸಿಟ್ಟು, ತುಂಬಾ ಕೋಪ. ಇವ್ರಿಗೆ ಯಾವಾಗ್ಲೂ ಮೈಂಡ್ ಪೂರ್ತಿ ಕೊಬ್ಬು ಬಿಟ್ಟು ಬೇರೆ ಏನಿರೋದಿಲ್ಲ. ಹಂಗಂದೆ ಎಲ್ರಿಗೂ ಕೊಬ್ಬ ಅಂದೆ ಇಲ್ಲ, ಆ ಗ್ರಹ ಕುತ್ಕೊಂಡಿರೋ ಮನೆ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಆ ಆ ಗ್ರಹಗಳ ಕಾರಕತ್ವ ಹೇಳ್ತಾ ಇದ್ದೀನಿ, ಬಟ್ ಯಾವ ಮನೇಲಿ ಇದ್ದು ಹೆಂಗಿರುತ್ತೆ ಅಂತ ಅದು ಕೂಡ ನೆಕ್ಸ್ಟ್ ವಿಡಿಯೋ ಬರುತ್ತೆ. ಬಟ್ ಆ ರೀತಿ ಮೆಂಟಾಲಿಟಿ ಇರುತ್ತೆ. ಇವ್ರು ತುಂಬಾ ಜನ ಈ ರಿಯಲ್ ಎಸ್ಟೇಟು, ಅಗ್ರಿಕಲ್ಚರು, ಮತ್ತೆ medical, hotel, bakery, construction, government officer, politician ತುಂಬಾ ಆಗಿರ್ತಾರೆ. ಬಟ್ ಮದ್ವೆ ಜೀವನದಲ್ಲಿ ಸ್ವಲ್ಪ ಕಷ್ಟ. ಮಂಗಲ ಅಲ್ವಾ, ಬಿಸಿ ಜಾಸ್ತಿ, ಅವ್ರ ಮೈ ಯಾವಾಗ್ಲೂ ಬಿಸಿ ಇರುತ್ತೆ. ಅಂಡ್ ಒಂಥರ ಟಾರ್ಚರ್, ಏನಾದ್ರೂ ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟೆ ಬಿಡೋದಿಲ್ಲ. ಬಟ್ ಒಂಥರ ಕಿಡಿಚಾಡೋದು, ಅರ್ಚಾಡೋದು ಜಾಸ್ತಿ ಇರುತ್ತೆ. ಬಟ್ ಮದ್ವೆ ಲೈಫ್ ಒಂದು ಸ್ವಲ್ಪ ಅಷ್ಟೊಂದೇನು ಚೆನ್ನಾಗಿರೋದಿಲ್ಲ. ಕಾಂಬಿನೇಷನ್ ಚೆನ್ನಾಗಿದೆ, ಚೆನ್ನಾಗಿರುತ್ತೆ.
ಇದಾಯ್ತು. ನೆಕ್ಸ್ಟ್ ಹಂಗೆ ಇನ್ನೊಂದು ಟಾಪಿಕ್ ಕಂಟಿನ್ಯೂ ಮಾಡ್ತೀನಿ. ಸೊ ಆ ಟಾಪಿಕ್ ಕಂಟಿನ್ಯೂ ಮಾಡೋದಕ್ಕೆ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ದೆ, ಮಿಸ್ ಮಾಡ್ದಿರಾ ಜ್ಯೋತಿಷ್ಯ ಪ್ರಪಂಚನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇನ್ನೂ ಡೀಟೇಲ್ ಆಗಿ ನಿಮ್ಮ ಭವಿಷ್ಯ ಬಗ್ಗೆ, ನಿಮ್ಮ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ ಸ್ಕ್ರೀನಲ್ಲಿ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ಓಕೆ, ಮೈನ್ ಟಾಪಿಕ್ ಬರೋಣ. ಸೊ ನೀವು ಫಸ್ಟ್ ಟೈಮ್ ನೀವು ಮದುವೆ ಆಗೋ ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫು, ನಿಮ್ಮ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡ್ನ ಯಾವ ಜಾಗದಲ್ಲಿ, ಯಾವ ಪ್ಲೇಸಲ್ಲಿ ಫಸ್ಟ್ ಟೈಮ್ ಮೀಟ್ ಆಗ್ತೀರಾ, ಭೇಟಿ ಆಗ್ತೀರಾ ಅಂತ ಹೇಳ್ತೀನಿ. ಏಳನೇ ಗ್ರಹ ಏನಾದ್ರು ಕಸ್ಪಲ್ ಲಿಂಕ್, ಏನ್ ಇವನು ಬರೀ ಕಸ್ಪಲ್ ಲಿಂಕ್ ಕಸ್ಪಲ್ ಲಿಂಕ್ ಅಂತ ಹೇಳ್ತಾನೆ ಅಂತ ಜ್ಯೋತಿಷ್ಯ ಕಲ್ಕೊಂಡಿದ್ದೆ ಗೊತ್ತಾಗುತ್ತೆ, ಇಲ್ಲ ಅಂದ್ರೆ ಕೆ ಪಿ ಜ್ಯೋತಿಷ್ಯ. ನಾನು ಒಂದೇ ಒಂದು ಹೇಳ್ತೀನಿ. ಸೊ ಒಂದು ರೀಸೆಂಟ್ ಆಗಿ ಏನಾಯ್ತಂದ್ರೆ, ಇವಾಗ ಮದ್ವೆ ಸೆಟ್ ಆಗ್ಬಿಟ್ಟಿದೆ. ಮದ್ವೆ ಸೆಟ್ ಆಗಿ ಎಂಗೇಜ್ಮೆಂಟ್ ಎಲ್ಲ ಮುಗ್ದಿದೆ. ಇನ್ನೊಂದು ಒನ್ ಮಂತ್ ಟೂ ಮಂತ್ ಅಲ್ಲಿ ಮದ್ವೆ ಇದೆ. ಈ ಟೈಮಲ್ಲಿ ನೀವು ಬಂದು ನನಗೆ ಮದುವೆ ಆಗದೆ ಯಾವ ರೀತಿ ಇರುತ್ತೆ ಅಂತ ಕೇಳೋದು ಸ್ವಲ್ಪ ತಪ್ಪಾಗುತ್ತೆ. ಯಾಕಂದ್ರೆ ಮದುವೆ ಎಂಗೇಜ್ಮೆಂಟ್ ಮುಂಚೆನೆ ಜಾತಕ ಕೊಟ್ಟು, ಇಬ್ರು ಜಾತಕ ಕೊಟ್ಟು ಚೆಕ್ ಮಾಡಿಸ್ಕೊಂಡು ಮದುವೆ ಆಗದೆ ಬೆಸ್ಟ್ ಚೆನ್ನಾಗಿರುತ್ತೆ. ಇವಾಗ ಮದುವೆ ಎಲ್ಲ ಫಿಕ್ಸ್ ಆಗ್ಬಿಟ್ಟು ವೆಡ್ಡಿಂಗ್ ಕಾರ್ಡ್ಸ್ ಎಲ್ಲ ಹೊಡ್ಸ್ಬಿಟ್ಟು ಇನ್ನೊಂದ್ ಮಂತ್ ಅಲ್ಲಿ ಮದ್ವೆನ ಮದ್ವೆ ಇದೆ ಅನ್ನೋ ಪಾಠಕ ಇವಾಗ ಹೋಗಿ ಮದ್ವೆ ಚೆಕ್ ಮಾಡ್ದೆ, ಮದ್ವೆ ಜೀವನ ಯಾವ ರೀತಿ ಅಂತ ಇರುತ್ತೆ ಅಂತ ತಿಳ್ಕೊಂಡೆ. ಜಾತಕ ಓಪನ್ ಮಾಡಿದಾಗ ಖಂಡಿತ ಜಾತಕ ಚೆನ್ನಾಗಿರ್ಬೋದು, ಚೆನ್ನಾಗಿಲ್ದಿರ್ಬೋದು. ಇವೆಲ್ಲ ನೀವು ಡೆಸಿಷನ್ ಬಂದು ಮದ್ವೆಗ್ ಮುಂಚೆನೆ ಒಂದು ಜ್ಯೋತಿಷ್ಯರ ಹತ್ರ ಹೋಗ್ಬಿಟ್ಟು ನಿಮ್ಮ ಜಾತಕ ತಿಳ್ಕೊಬೇಕು. ತುಂಬಾ ಜನ ನೀವೇನ್ ತಪ್ಪು ಮಾಡ್ತೀರಾ ಅಂದ್ರೆ, ಈ ಪುರೋಹಿತರ ಹತ್ರ ಹೋಗಿ ಭವಿಷ್ಯ ಕೇಳ್ತೀರಾ. ಅವ್ರೇನ್ ಹೇಳ್ತಾರೆ, ಸೊ ಇಬ್ಬರು ಜಾತಕ ತಕೊಂಡು ಕುಂಡಲಿ ಚೆಕ್ ಮಾಡ್ಬಿಟ್ಟು ಇಷ್ಟು ಗಣಕೂಟ ಬರುತ್ತೆ ಅಂತ ಹೇಳ್ತಾರೆ. ಸಿ, ಗಣಕೂಟ ಈ ಕಾಲದಲ್ಲಿ ಯಾರು ನೋಡ್ತಾರೋ ಅವ್ರು ನಿಜವಾದ ಜ್ಯೋತಿಷ್ಯರು ಅಲ್ವೇ ಅಲ್ಲ. ಗಣಕೂಟ ಮೂವತ್ತಾರಿಗೆ ಮೂವತ್ ಬಂದವ್ರಿಗೆ, ಮೂವತ್ಗೆ ಮೂವತ್ತಾರು ಮೂವತ್ತೆರಡು ಬಂದವ್ರು ಎಲ್ರು ನೈಂಟಿ ಪರ್ಸೆಂಟ್ ಡಿವೋರ್ಸ್ ಆಗಿದೆ. ಜ್ಞಾಪಕ ಇಟ್ಕೊಳ್ಳಿ, ಮೂವತ್ತಾರಿಗೆ ಮೂವತ್ತಾರು ಬಂದ್ರು ಡಿವೋರ್ಸ್ ಆಗುತ್ತೆ. ಯಾಕೆ ಈ ರೀತಿ ಡಿವೋರ್ಸ್ ಆಗುತ್ತೆ ಅಂದ್ರೆ, ಈ ಕಾಲದಲ್ಲಿ ಗಣಕೂಟ ಒಂದಿಷ್ಟು ಕೂಡ ಇಂಪಾರ್ಟೆಂಟ್ ಆಗೋದಿಲ್ಲ. ನಮಗೆ ಬೇಕಾಗಿರೋದು ಲೈಫ್ ಲಾಂಗ್ ನಿಮ್ ಮದ್ವೆ ಜೀವನ ಚೆನ್ನಾಗಿರುತ್ತೋ ಇಲ್ವಾ ಅಂತ ಡಿಸೈಡ್ ಮಾಡೋದು ಏಳನೇ ಮನೆ cuspal link. So cuspal link ಅಂದ್ರೆ ಏಳನೇ ಮನೆ ಯಾವ ನಕ್ಷತ್ರದಲ್ಲಿ ಕುತ್ಕೊಂಡಾಯ್ತೋ ಆ ನಕ್ಷತ್ರ ಬಂದು ಇನ್ನೊಂದು ನಕ್ಷತ್ರ ಕುತ್ಕೊಂಡಿರುತ್ತೆ. ಆ ಸ್ಟಾರ್ಟ್ ಆಗೋ ನಕ್ಷತ್ರನೇ ಕಸ್ಪಲ್ ಲಿಂಕ್ ಅಂತಾರೆ. ಅದನ್ನ ಸ್ಟಾರ್ ಲಾರ್ಡು ಸಬ್ ಲಾರ್ಡ್ ಅಂತಾರೆ. ಇವೆಲ್ಲ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸೊ ಜ್ಯೋತಿಷ್ಯ ಕಲ್ಕೊಂಡೆ ಗೊತ್ತಾಗುತ್ತೆ. ನಾನು ಒಂದೇ ಹೇಳ್ತೀನಿ, ನೀವು ಬಂದು ನನ್ನ ಹತ್ರನೇ ಜ್ಯೋತಿಷ್ಯ ತಳ್ಕೊಬೇಕಂತ ಏನ್ ರೂಲ್ಸ್ ಇಲ್ಲ. ನನಗಿಂತ ಚೆನ್ನಾಗಿರೋ ಜ್ಯೋತಿಷ್ಯ ತುಂಬಾ ಜನ ಇದ್ದಾರೆ. ಬಟ್ ನೀವೇನ್ ಮಾಡ್ತೀರಾ ಅಂದ್ರೆ, ನಿಮ್ಮ ಜಾತಕ ಒಂದು ಜ್ಯೋತಿಷ್ಯರ ಹತ್ರ ಹೋಗಿ ಕೊಡೋವಾಗ ನೀವು ಒಂದೇ ಒಂದ್ ಮಾತು ಕೇಳ್ಬೇಕು, ನಿಮಗೆ ಕೆ ಪಿ ಜ್ಯೋತಿಷ್ಯ ಬರುತ್ತಾ? ಜ್ಞಾಪಕ ಇಟ್ಕೊಳ್ಳಿ, ಯಾವ ಜ್ಯೋತಿಷ್ಯರಾಗಿರ್ಬೋದು, ನಿಮಗೆ ಕೆ ಪಿ ಜ್ಯೋತಿಷ್ಯ ಬರುತ್ತಾ ಅಂತ ಕೇಳಿ. ಹೌದು, ಕೆ ಪಿ ಜ್ಯೋತಿಷ್ಯ ಬರುತ್ತೆ ಅಂದೆ ನಿಮ್ಮ ಜಾತಕ ಅವ್ರ ಹತ್ರ ಕೊಡಿ. ಇಲ್ಲ ನಂಗೆ ಕೆ ಪಿ ಜ್ಯೋತಿಷ್ಯ ಬರೋದಿಲ್ಲ ಅಂದ್ರೆ ನಿಮ್ಮ ಜಾತಕ ಅವ್ರ ಹತ್ರ ಕೊಡಬೇಡಿ. ಅರ್ಥ ಆಯ್ತು ಅನ್ಕೊಂತೀನಿ. ಕೆ ಪಿ ಜ್ಯೋತಿಷ್ಯ ಕರೆಕ್ಟ್ ಆಗಿರುತ್ತೆ, ಪ್ರೆಡಿಕ್ಷನ್ ಚೆನ್ನಾಗಿ ಮಾಡ್ಬೋದು. ಅವರು ಕೆ ಪಿ ಜ್ಯೋತಿಷ್ಯ ಹೇಳೋರು ಜ್ಞಾಪಕ ಇಟ್ಕೊಳ್ಳಿ, ದಶಾಭುಕ್ತಿ ಚೆಕ್ ಮಾಡ್ತಾರೆ. ಮಾತು ಮಾತಕ್ಕೂ ಕಸ್ಪಲ್ ಲಿಂಕ್ ಕಸ್ಪಲ್ ಲಿಂಕ್ ಅಂತಾರೆ. ಕಸ್ಪಲ್ ಲಿಂಕ್ ಯಾರು ಹೇಳ್ತಾರೋ, ದಶಾಭುಕ್ತಿ ಯಾರು ಹೇಳ್ತಾರೋ, ಕೆ ಪಿ ಜ್ಯೋತಿಷ್ ಯಾರು ಹೇಳ್ತಾರೋ ಅವ್ರ ಹತ್ರ ಹೋಗಿ ನಿಮ್ ಜಾತಕ ಕೊಟ್ಟು ಚೆಕ್ ಮಾಡಿಸ್ಕೊಳ್ಳಿ. ಅರ್ಥ ಆಯ್ತಾ? ಸರಿ, ಓಕೆ, ಟಾಪಿಕ್ ಕಂಟಿನ್ಯೂ ಮಾಡೋಣ. ಫಸ್ಟ್ ಟೈಮ್ ನಿಮ್ಮ ಲೈಫ್ ಪಾರ್ಟ್ನರ್ನ ಎಲ್ಲಿ ಭೇಟಿ ಆಗ್ತೀರಾ? ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರು ಒಂದನೇ ಮನೆ ಕನೆಕ್ಟ್ ಆಗಿದ್ದೆ, ಅವರು ನೀವಿರೋ ಜಾಗದಲ್ಲೇ ಇರ್ತಾರೆ, ನಿಮ್ಮ ಆಫೀಸಲ್ಲಿ ಇರ್ತಾರೆ, ನಿಮ್ಮ ಮನೆ ಪಕ್ಕದಲ್ಲೇ ಇರ್ತಾರೆ. ಆ ಏಳನೇ ಮನೆ ಕಸ್ಪಲ್ ಲಿಂಕ್ ಒಂದೇ ಮನೆ ಕನೆಕ್ಟ್ ಆಗಿದ್ದೆ, ಸಮ್ ಟೈಮ್ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಆಗೋ ಪಾಸಿಬಿಲಿಟಿ ಕೂಡ ಇರುತ್ತೆ, ಆ ರೀತಿ ಇರುತ್ತೆ. ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರು ಎರಡನೇ ಮನೆ ಕನೆಕ್ಟ್ ಆಗಿದ್ದೆ, ಇವರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿರ್ತಾರೆ. ನೀವೇನಾದ್ರೂ ಬ್ಯಾಂಕ್ ಹೋಗಿದಾಗ ಅವ್ರನ್ನ ಮೀಟ್ ಆಗ್ಬೋದು, ರಿಲೇಟಿವ್ಸ್ ಇರೋ ಜಾಗದಲ್ಲಿ ಮೀಟ್ ಆಗ್ಬೋದು, ಫ್ಯಾಮಿಲಿ ಗೆಟ್ ಟುಗೆದರ್ ಇರೋವಾಗ ಈ ಪ್ಲೇಸಲ್ಲಿ ನೀವು ಮೀಟ್ ಆಗ್ತೀರಾ. ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರು ಮೂರನೇ ಮನೆ ಕನೆಕ್ಟ್ ಆಗಿದ್ರೆ, ಸೊ ನೀವು ಫಸ್ಟ್ ಟೈಮ್ ಅವನ್ನ ಮ್ಯಾಟ್ರಿಮೋನಿ ಮ್ಯಾಟ್ರಿಮೋನಿಲಿ ನೋಡ್ತೀರಾ. ಇವ್ರು ಬಂದು ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಿರ್ತಾರೆ, ನಿಮ್ಮ ನೈಬರ್ಸ್ ಆಗಿರ್ತಾರೆ, ನಿಮ್ಮ ಕೊಲಿಕ್, ನೀವು ಕೆಲಸ ಮಾಡೋ ಜಾಗದಲ್ಲಿ ಕೊಲಿಕ್ ಆಗಿರ್ತಾರೆ, ನಿಮ್ಮ ಬ್ರದರ್ಸ್, ಅವ್ರ ಕಸಿನ್, ಅವ್ರ ಫ್ರೆಂಡ್ಸ್ ಆಗಿರ್ತಾರೆ. And social media, YouTube, Instagram, Facebook ಅದ್ರ ಮುಖಾಂತರ ನೋಡಿ ಲವ್ ಮಾಡಿ ಪಾಸಿಬಲ್ ಆಗೋ ಆ ಜಾಗದಲ್ಲಿ ನೀವು ನೋಡ್ತೀರಾ. ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರು ನಾಲ್ಕನೇ ಮನೆ ಕನೆಕ್ಟ್ ಆಗಿದ್ರೆ, ನೀವು ಫಸ್ಟ್ ಟೈಮ್ ನಿಮ್ಮ ಲೈಫ್ ಪಾರ್ಟ್ನರ್ನ ನಿಮ್ಮ ಊರಲ್ಲಿ, ಮತ್ತೆ ನೀವು ಡ್ರೈವಿಂಗ್ ಮಾಡುವಾಗ, ಕಾರ್ ಡ್ರೈವಿಂಗು, ಬೈಕ್ ಡ್ರೈವಿಂಗ್ ಮಾಡುವಾಗ ಡ್ರೈವಿಂಗ್ ಮಾಡುವಾಗ ನಿಮ್ಮ ತೋಟದಲ್ಲಿ, ನಿಮ್ದು ತೋಟ ಇರುತ್ತಲ್ಲ, ತೋಟ, ಹೊಲ, ಏನೋ ಒಂದು ಗದ್ದೆ, ಏನೋ ಒಂದು ಲ್ಯಾಂಡು ಲ್ಯಾಂಡ್ ಇರೋ ಜಾಗದಲ್ಲಿ ನೋಡ್ತೀರಾ ಫಸ್ಟ್ ಟೈಮ್, ತೋಟದಲ್ಲಿ, ರೋಡಲ್ಲಿ, ಲ್ಯಾಂಡಲ್ಲಿ. ಮತ್ತೆ ನಿಮ್ಮ ತಾಯಿಯವರ ಸಂಬಂಧ ಆಗೋ ಪಾಸಿಬಿಲಿಟಿ ಇದೆ. ನಿಮ್ಮ ತಂದೆ ತಾಯಿ ಇರ್ತಾರಲ್ವಾ, ಅವ್ರ ರಿಲೇಟಿವ್ಸ್ ಆಗೋ ಪಾಸಿಬಿಲಿಟಿ ತುಂಬಾ ಇರುತ್ತೆ.
ಸೊ ಎಜುಕೇಶನ್ಗೋಸ್ಕರ ಏನಾದ್ರು ಡಿಸ್ಕಷನ್ ಮಾಡುವಾಗ ಅಲ್ಲಿ ನೀವು ನಿಮ್ ಪಾರ್ಟ್ನರ್ನ ಭೇಟಿ ಆಗ್ತೀರಾ. ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರು ಐದನೇ ಮನೆ ಐದನೇ ಮನೆ ಕನೆಕ್ಟ್ ಆಗಿದ್ರೆ ಏಳನೇ ಮನೆ ನೀವು ಲವ್ ಮ್ಯಾರೇಜ್ ಆಗೋದು. ನೀವು ಫಸ್ಟ್ ಟೈಮ್ ಅವನ್ನ ಎಲ್ಲಿ ಭೇಟಿ ಆಗ್ತೀರಾ ಅಂದ್ರೆ ಸಿನಿಮಾ ಥಿಯೇಟರ್ ಹತ್ರ, ಶಾಪಿಂಗ್ ಮಾಡೋವಾಗ, ಔಟಿಂಗ್ ಹೋಗೋವಾಗ, ಮತ್ತೆ ಇದೇ ರೀತಿ ಯೂಟ್ಯೂಬು ಸಿನಿಮಾ ಆ ರೀತಿ ನೋಡೋವಾಗ. ಇವರು ತುಂಬಾ ಮೀಡಿಯಾ ಮೀಡಿಯಾದಲ್ಲಿ ತುಂಬಾ ಕೆಲಸ ಮಾಡ್ತಿರ್ತಾರೆ. ಇವರೊಂಥರ ಕ್ರಿಯೇಟಿವ್. ಐದನೇ ಮನೆ ಕನೆಕ್ಟ್ ಆಗಿರೋರು ಯಾವ ರೀತಿ ಹಸ್ಬೆಂಡ್ ವೈಫ್ ಇರ್ತಾರೆ ಅಂದ್ರೆ, ಲೈಕ್ ಸಿನಿಮಾ ಫೀಲ್ಡ್ ಅಲ್ಲಿ ಇರ್ತಾರೆ, ಮೆಡಿಕಲ್ ಫೀಲ್ಡ್ ಅಲ್ಲಿ ಇರ್ತಾರೆ, ರಿಸರ್ಚ್ ಓರಿಯೆಂಟೆಡ್ ಫೀಲ್ಡ್ ಇರ್ತಾರೆ, ಅವರೇ ಆದಂತ ಓನ್ ಆಗಿ ಆಫೀಸ್ ಇಟ್ಕೊಡ್ತಾರೆ. ಈ ಜ್ಯೋತಿಷ್ಯ ಸಂಬಂಧಪಟ್ಟಿದ್ದು, ಜ್ಯೋತಿಷ್ಯ, ಸ್ಪಿರಿಚುವಲು, ಟ್ಯಾರೋಟ್ ಕಾರ್ಡು, ರೇಖಿ ನಂತರ ಆ ರೀತಿ ಫೀಲ್ ಅಲ್ಲಿ ಇರ್ತಾರೆ. ಈ ಐದನೇ ಮನೆ ಕನೆಕ್ಟ್ ಆಗಿರೋರೆಲ್ಲ ನೀವು ಸಿನಿಮಾ ಸಂಬಂಧಪಟ್ಟ ವಿಚಾರದಲ್ಲಿ ಸಿನಿಮಾಕ್ಕೆ ಹೋಗ್ದವಾಗ, ಒಂದು ಪಾರ್ಟಿ ಹೋಗ್ದವಾಗ, ಇವಾಗ ನೈಟ್ ಟೈಮ್ ತುಂಬಾ ಜನ ಪಾರ್ಟಿ, ಕ್ಲಬ್ಬು, ಡಿಸ್ಕೋ, ಡ್ಯಾನ್ಸ್ ಅಂತ ಹೋಗ್ತಾರಲ್ಲ, ಆ ಜಾಗದಲ್ಲಿ ಇಂಥ ಪರ್ಸನ್ ನ ಮೀಟ್ ಆಗೋ ಪಾಸಿಬಿಲಿಟಿ ಇರುತ್ತೆ. ನಿಮ್ಮ ಅಜ್ಜಿ ನಿಮ್ಮ ತಾತ ಊರಲ್ಲಿ ಮೀಟ್ ಆಗೋ ಪಾಸಿಬಿಲಿಟಿ ತುಂಬಾ ಇರುತ್ತೆ. ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರು ಆರನೇ ಮನೆ ಕನೆಕ್ಟ್ ಆಗಿದ್ರೆ ನೀವು ಇವನ್ನ ಫಸ್ಟ್ ಟೈಮ್ ಒಂದು ಹಾಸ್ಪಿಟಲ್ ಹಾಸ್ಪಿಟಲ್ ಅಲ್ಲಿ ನೋಡ್ತೀರಾ, ಏನೋ ಸುಮ್ನೆ ಹೋಗಿರ್ತೀರಾ ಹಾಸ್ಪಿಟಲ್ಗೆ, ಆ ಜಾಗದಲ್ಲಿ ಭೇಟಿ ಆಗ್ಬೋದು. ಮತ್ತೆ ಬ್ಯಾಂಕಿಂಗ್ ಅಲ್ಲಿ ಬ್ಯಾಂಕ್ ಲೋನ್ ಅಪ್ಲೈ ಮಾಡಿರ್ತೀರಾ, ಆ ಬ್ಯಾಂಕ್ ಹೋಗ್ದಾಗ ನೀವು ಫಸ್ಟ್ ಟೈಮ್ ಅವನ ಭೇಟಿ ಆಗ್ಬೋದು. ಅಂಡ್ ನೀವು ಕೆಲಸ ಮಾಡೋ ಜಾಗದಲ್ಲಿ ನೀವು ಕೆಲಸ ಮಾಡೋ ಜಾಗದಲ್ಲಿ ಒಂದು ಫ್ರೆಂಡ್ ಆಗಿ ಒಂದು ಕೊಲೀಗ್ ಆಗಿರ್ತಾರೆ, ನೀವು ಕೆಲಸ ಮಾಡೋ ಜಾಗದಲ್ಲೇ ಇರ್ತಾರೆ. ಸೊ ನೀವು ಆ ಕೆಲಸ ಮಾಡೋ ವ್ಯಕ್ತಿನೇ ಮದ್ವೆ ಆಗೋ ಪಾಸಿಬಿಲಿಟಿ ಇರುತ್ತೆ ಆರನೇ ಮನೆ ಕಸ್ಪಲ್ ಲಿಂಕ್ ಕನೆಕ್ಟ್ ಆಗಿದ್ರೆ. ನೆಕ್ಸ್ಟ್ ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರೂ ಏಳನೇ ಮನೆ ಕನೆಕ್ಟ್ ಆಗಿದ್ರೆ ನೀವು ಮದುವೆ ಆಗೋ ಪಾರ್ಟ್ನರ್ ಬಂದು ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಆಗಿರ್ತೀರಾ. ನೀವೆಲ್ಲಾದೊಂದು ಬಿಸ್ನೆಸ್ ಮೀಟಿಂಗ್ ಹೋಗಿರ್ತೀರಾ, ತುಂಬಾ ಜನ ಮೀಟಿಂಗ್ ಎಲ್ಲ ಇರ್ತಾರಲ್ಲ, ಮೀಟಿಂಗ್ ಅಟೆಂಡ್ ಮಾಡೋವಾಗ ಬಿಸ್ನೆಸ್ ಪಾರ್ಟ್ನರು ಎಲ್ಲಾದ್ರೂ ಒಂದು ಬಿಸ್ನೆಸ್ ಡೀಲಿಂಗ್ ಮಾಡಕ್ ಹೋಗ್ದವಾಗ ಆ ಜಾಗದಲ್ಲಿ ಮೀಟ್ ಆಗೋ ಎಲ್ಲ ಪಾಸಿಬಿಲಿಟಿ ಇದೆ. ಮತ್ತೆ ಸ್ಟ್ರೇಂಜರ್ ಸ್ಟ್ರೇಂಜರ್ ಅಂತಲ್ವಾ, ಇವಾಗ ಡೈಲಿ ನಾವು ತುಂಬಾ ಕಡೆ ಟ್ರಾವೆಲ್ ಮಾಡ್ತೀವಿ, ತುಂಬಾ ಜನ ನೋಡ್ತೀರಲ್ವಾ, ಸ್ಟ್ರೇಂಜರ್ನ ಯಾರು ಮದ್ವೆ ಆಗ್ತಾರೆ ಅಂದ್ರೆ ಏಳನೇ ಮನೆ ಕಸ್ಪಲ್ ಲಿಂಕು ಏಳನೇ ಮನೆ ಕನೆಕ್ಟ್ ಆಗಿದ್ರೆ ನೀವು ಸ್ಟ್ರೇಂಜರ್ನ ಮದುವೆ ಆಗೋ ಪಾಸಿಬಿಲಿಟಿ ಇರುತ್ತೆ, ಬಿಸ್ನೆಸ್ ಪಾರ್ಟ್ನರ್ನ ಮದುವೆ ಆಗೋ ಪಾಸಿಬಿಲಿಟಿ ಇರುತ್ತೆ. ಯಾವ್ದೋ ಒಂದು ಬಿಸ್ನೆಸ್ ಮೀಟಿಂಗ್ಗೋಸ್ಕರ ಎಲ್ಲ ಹೋಗಿರ್ತೀರಾ, ಆ ಜಾಗದಲ್ಲಿ ನೀವು ನಿಮ್ಮ ಪಾರ್ಟ್ನರ್ನ ಮೀಟ್ ಆಗ್ತೀರಾ ಅಂತ ತೋರಿಸುತ್ತೆ.
ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರೂ ಎಂಟನೇ ಮನೆ ಕನೆಕ್ಟ್ ಆಗಿದ್ರೆ ನೀವು ಫಸ್ಟ್ ಟೈಮ್ ಇವನ್ ಎಲ್ಲಿ ನೋಡ್ತೀರಾ ಅಂದ್ರೆ ಇನ್ಸೂರೆನ್ಸ್ ಕಂಪ್ನಿ ಇನ್ಸೂರೆನ್ಸ್ ಕಂಪ್ನಿಯಲ್ಲಿ ನೋಡ್ತೀರಾ. ಅಂಡ್ ತುಂಬಾ ಜನ ಬಂದು ಹ್ಮ್ ಈ ಬೈಕು ಕಾರು ಆಕ್ಸಿಡೆಂಟ್ ಆಗುತ್ತಲ್ವಾ, ಇವಾಗ ನೀವು ಎಲ್ಲಾದ್ರೂ ಟ್ರಾವೆಲ್ ಮಾಡುವಾಗ ಒಂದು ಬೈಕು ಕಾರು ಆಕ್ಸಿಡೆಂಟ್ ಆಗಿರುತ್ತೆ. ಆಕ್ಸಿಡೆಂಟ್ ಆಗಿರೋ ಜಾಗದಲ್ಲಿ ನೀವು ನೀವು ನೋಡ್ತೀರಿ. ಏನು ಈ ರೀತಿ ಕೂಡ ಇರುತ್ತಾ ಅಂತ ನೀವು ಕೇಳ್ಬೋದು. ಯಾವ ರೀತಿ ಅಂದ್ರೆ ಏಳನೇ ಮನೆ ಕಸ್ಪಲ್ ಲಿಂಕು ಎಂಟನೇ ಮನೆ ಕನೆಕ್ಟ್ ಆಗಿದ್ರೆ ಒಂದು ಆಕ್ಸಿಡೆಂಟ್ ಆಗಿರುತ್ತೆ ರೋಡಲ್ಲಿ. ಆಕ್ಸಿಡೆಂಟ್ ಬೇರೆ ಯಾರಿಗೂ ಆಗಿರುತ್ತೆ, ನಿಮಗಲ್ಲ, ಬೇರೆ ಬೇರೆ ಯಾರೋ ಒಂದು ವ್ಯಕ್ತಿ ಒಂದು ಪರ್ಸನ್ ಆಕ್ಸಿಡೆಂಟ್ ಆಗಿರುತ್ತೆ ರೋಡಲ್ಲಿ. ಆ ರೋಡ್ ಸೈಡು ಏನಪ್ಪ ಆಕ್ಸಿಡೆಂಟ್ ಆಗಿದೆ ಅಂತ ನೋಡೋವಾಗ ಆ ಜಾಗದಲ್ಲಿ ನಿಮ್ಮ ಪರ್ಸನ್ ನಿಮ್ಮ ಪರ್ಸನ್ನ ನೀವು ಮದುವೆ ಆಗೋ ಹಸ್ಬೆಂಡ್ ವೈಫ್ನ ಫಸ್ಟ್ ಟೈಮ್ ನೀವು ನೋಡ್ತೀರಾ, ಆಕ್ಸಿಡೆಂಟ್ ಆಗೋ ಪ್ಲೇಸ್ ಪ್ಲೇಸ್ ಅಲ್ಲಿ ನೋಡ್ತೀರಾ. ಮತ್ತೆ ಬಂದು ಯಾವ್ದನ್ನ ಒಂದು ಡೆತ್ ಆಗಿರುತ್ತೆ, ಹ್ಮ್ ನಿಮ್ಮ ಫ್ರೆಂಡ್ಸು ನಿಮ್ಮ ಫ್ಯಾಮಿಲಿ ಯಾವುದೋ ಒಂದು ಡೆತ್ ಆಗಿರುತ್ತೆ. ಆ ಡೆತ್ ಆಗಿರೋ ಜನ ಜಾಗಕ್ಕೆ ತುಂಬಾ ಜನ ಬರ್ತಾರಲ್ವಾ, ರಿಲೇಟಿವ್ಸ್ ಎಲ್ಲ. ಆ ಡೆತ್ ಆಗಿರೋ ಜಾಗದಲ್ಲಿ ಈ ತುಂಬಾ ಜನ ಬಂದವಾಗ ಆ ಜಾಗದಲ್ಲಿ ಫಸ್ಟ್ ಟೈಮ್ ನಿಮ್ಮ ಹಸ್ಬೆಂಡ್ ವೈಫ್ನ ನೀವು ಭೇಟಿ ಆಗ್ತೀರಾ. ಈ ರೀತಿ ಜ್ಯೋತಿಷ್ಯಕ್ಕೂ ಮದುವೆ ಆಗೋದಕ್ಕೂ ತುಂಬಾ ಕನೆಕ್ಟಿವಿಟಿ ಇರುತ್ತೆ. ಸೊ ಈ ಎಂಟ ಮನೆ ಕಸ್ಪಲ್ ಲಿಂಕ್ ಕನೆಕ್ಟ್ ಆಗದವಾಗ ಆಕ್ಸಿಡೆಂಟ್ ಆಗೋ ಜಾಗದಲ್ಲಿ ನೀವು ನೋಡ್ತೀರಾ, ಈ ಡೆತ್ ಆಗೋ ಜಾಗದಲ್ಲಿ ನೋಡ್ತೀರಾ, ಇನ್ಸೂರೆನ್ಸ್ ಕಂಪ್ನಿಯಲ್ಲಿ ನೋಡ್ತೀರಾ. ಸಡನ್ ಆಗಿ ನಿಮ್ಮ ಲೈಫಲ್ಲಿ ಏನು ಇಲ್ದ ಟೋಟಲ್ ಟೋಟಲ್ ಝೀರೋ ಆಗಿರುತ್ತೆ ನಿಮ್ಮ ಲೈಫ್. ಟೋಟಲ್ ಝೀರೋ ಆಗಿ ಡಿಪ್ರೆಷನ್ ಆಗಿ ರೋಡಲ್ಲಿ ಕುತ್ಕೊಂಡು ಅಳ್ತಾ ಇರ್ತೀರಾ, ಅಷ್ಟೇ ಲೈಫೆಲ್ಲ ಮುಗೀತು ಅಂತ. ಆ ಟೈಮಲ್ಲಿ ನಿಮ್ಮ ಪರ್ಸನ ಪರ್ಸನ್ನ ಭೇಟಿ ಆಗೋ ಎಲ್ಲ ಪಾಸಿಬಿಲಿಟಿ ಇರುತ್ತೆ. ಮೋಸ್ಟ್ಲಿ ನೀವು ಈ ಪರ್ಸನ್ನ ನೈಟ್ ಟೈಮ್ ಜಾಸ್ತಿ ನೋಡೋದು, ನೈಟ್ ರಾತ್ರಿ ಟೈಮ್ ನೋಡ್ತೀರಾ ಆ ರೀತಿ. ನೆಕ್ಸ್ಟು ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರು ಒಂಬತ್ತನೇ ಮನೆ ಕನೆಕ್ಟ್ ಆಗಿದ್ರೆ ಈ ಪರ್ಸನ್ ನೀವು ಫಸ್ಟ್ ಟೈಮ್ ಒಂದು ಸ್ಕೂಲಲ್ಲಿ ಸ್ಕೂಲಲ್ಲಿ ನೋಡ್ತೀರಾ. ಅಂದ್ರೆ ಸುಮ್ಮನೆ ಸ್ಕೂಲು ಕಾಲೇಜು ಎಜುಕೇಶನ್ ಸಂಬಂಧಪಟ್ಟಿದ್ದು ಯಾವುದೇ ಆಗಿರ್ಬೋದು, ಅಂಗನವಾಡಿ ಸ್ಕೂಲು ಕಾಲೇಜು ಸಂಬಂಧಪಟ್ಟಿದ್ದು, ಮತ್ತೆ ಇನ್ಸ್ಟಿಟ್ಯೂಟ್ ಇರುತ್ತಲ್ಲ, education institute, C S C C S I ಅಂತ, ಆ ರೀತಿ ಹೋಗ್ದವಾಗ ಎಜುಕೇಶನ್ ಸಂಬಂಧಪಟ್ಟ ವಿಚಾರದಲ್ಲಿ ನೀವು ಫಸ್ಟ್ ಟೈಮ್ ಇವನ್ನ ಮೀಟ್ ಆಗ್ತೀರಾ. ಅಂಡ್ ಟ್ರಾವೆಲಿಂಗ್ ಮಾಡೋವಾಗ ನೀವೆಲ್ಲಾದ್ರೂ ಆಚೆಗಡೆ ಹೋಗ್ತಿರ್ತೀರಾ, ಬೆಂಗಳೂರು, ಚೆನ್ನೈ, ಹೈದರಾಬಾದ್, ಮುಂಬೈ, ಡೆಲ್ಲಿ, ಆ ರೀತಿ ಟ್ರಾವೆಲಿಂಗ್ ಮಾಡೋವಾಗ ನೀವು ಫಸ್ಟ್ ಟೈಮ್ ಅವ್ರನ್ನ ಭೇಟಿ ಆಗ್ತೀರಾ. ಮತ್ತೆ ಯಾವುದೋ ಒಂದು ಮದುವೆಗೆ ಹೋಗಿರ್ತೀರಾ, ಯಾವುದೋ ಒಂದು ಮದುವೆ, friends family friends family relatives ಯಾವುದೋ ಒಂದು ಮದುವೆ ಹೋಗಿರ್ತೀರಾ. ಆ ಮದುವೆ ಆಗೋ ಜಾಗದಲ್ಲಿ ನೀವು ಫಸ್ಟ್ ಟೈಮ್ ನಿಮ್ಮ ಫ್ರೆಂಡ್ನ ಮೀಟ್ ಆಗ್ತೀರಾ, ಸಾರಿ ನಿಮ್ಮ ಲೈಫ್ ಪಾರ್ಟ್ನರ್ನ ಮೀಟ್ ಆಗ್ತೀರಾ.
ನೆಕ್ಸ್ಟ್ ಇಂಪಾರ್ಟೆಂಟ್ ಬಂದು ದೇವಸ್ಥಾನಕ್ಕೆ ನೀವೆಲ್ಲಾದ್ರೂ ದೇವಸ್ಥಾನ ತೀರ್ಥಯಾತ್ರೆಗೆ ಹೋಗಿರ್ತೀರಾ, ಎನಿ ದೇವಸ್ಥಾನ ಆಗಿರ್ಬೋದು, ಎಕ್ಸಾಂಪಲ್ ಧರ್ಮಸ್ಥಳ ಆಗಿರ್ಬೋದು, ಚಾಮುಂಡಿ ಬೆಟ್ಟ, ನಂದಿ ಬೆಟ್ಟ, ಯಾವುದೋ ಒಂದು ಪ್ಲೇಸು ಸುಮ್ಮನೆ ಹೇಳ್ತಿದ್ದೀನಿ. ನೀವು ದೇವಸ್ಥಾನಕ್ಕೆ ಹೋಗೋ ಜಾಗದಲ್ಲಿ ಮೀಟ್ ಆಗೋ ಪಾಸಿಬಿಲಿಟಿ ತುಂಬಾ ಇರುತ್ತೆ. ಏಳನೇ ಮನೆ ಕಸ್ಪಲ್ ಲಿಂಕು ಒಂಬತ್ತನೇ ಮನೆ ಕನೆಕ್ಟ್ ಆದಾಗ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗೋವಾಗ, ಟ್ರಾವೆಲ್ ಮಾಡೋವಾಗ, ಸ್ಕೂಲ್ ಹತ್ರ, ಕಾಲೇಜ್ ಹತ್ರ ನೀವು ನೋಡೋ ಪಾಸಿಬಿಲಿಟಿ ತುಂಬಾ ಇರುತ್ತೆ. ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರು ಹತ್ತನೇ ಮನೆ ಕನೆಕ್ಟ್ ಆಗಿದ್ರೆ ನೀವು ಕೆಲಸ ಮಾಡೋ ಜಾಗದಲ್ಲಿ ಇರ್ತಾರೆ. ನೀವು ಎಲ್ಲಿ ಕೆಲ್ಸಕ್ಕೆ ಹೋಗ್ತೀರೋ ಆ ಕೆಲಸ ಮಾಡೋ ಜಾಗದಲ್ಲಿ ಇರ್ತೀರಾ. ಎಲ್ಲಿ ಬಂದ್ಬಿಟ್ಟು ತುಂಬಾ ಒಂದು ಪಬ್ಲಿಸಿಟಿ, ನೇಮು, ಫೇಮು, ಬ್ರ್ಯಾಂಡ್ ಇರುತ್ತೋ ಆ ಬ್ರ್ಯಾಂಡ್ ಇರೋ ಜಾಗದಲ್ಲಿ ನೀವು ಇವನ್ನ ನೋಡ್ತೀರಾ. ಏನೋ ಒಂದು ಫಂಕ್ಷನ್ ಇರ್ಬೋದು, ಒಂದು ಪಾರ್ಟಿ ಇರ್ಬೋದು, ಇಲ್ಲ ಗೌರ್ಮೆಂಟ್ ಇವಾಗ ಕೋರ್ಟು ಕೋರ್ಟ್ ಆಗಿರ್ಬೋದು, ಇಲ್ಲಾಂದ್ರೆ ಒಂದು ಹಾಸ್ಪಿಟ್ಲ್ ಆಗಿರ್ಬೋದು, ಯಾವುದೋ ಒಂದು ಕೆಲಸ ಮಾಡೋ ಜಾಗದಲ್ಲಿ ಒಂದು ದೊಡ್ಡ ಫೇಮ್ ಇರುತ್ತೆ, ದೊಡ್ಡ ಸೆಲೆಬ್ರೇಷನ್ ಆಗ್ತಾ ಇರುತ್ತೆ. ಎಕ್ಸಾಂಪಲ್, ಯಾರೋ ಒಂದು ಸೆಲೆಬ್ರಿಟಿ ಬಂದಿರ್ತಾರೆ, ಅವ್ರ ಸುತ್ತು ಒಂದು ಹತ್ತು ಜನ, ಹತ್ತು ಜನ ಅಂತಲ್ಲ, ಒಂದು ಸಾವಿರ ಜನ ಇರ್ತಾರೆ. ಒಂದು ಸೆಲೆಬ್ರಿಟಿ ಇರೋ ಜಾಗದಲ್ಲಿ ಸಾವಿರ ಜನ, ಲಕ್ಷ ಜನ ಇರ್ತಾರೆ. ಆ ಫೇಮಸ್ ಆಗೋ ಆ ಜನದಲ್ಲಿ ನಿಮ್ಮ ಪರ್ಸನ್ ನೀವು ಫಸ್ಟ್ ಟೈಮ್ ನೋಡೋ ಪಾಸಿಬಿಲಿಟಿ ತುಂಬಾ ಇರುತ್ತೆ. ಏಳನೇ ಮನೆ ಕಸ್ಪಲ್ ಲಿಂಕ್ ಏನಾದ್ರು ಹನ್ನೊಂದನೇ ಮನೆ ಕನೆಕ್ಟ್ ಆಗಿದ್ರೆ ನೀವು ಫಸ್ಟ್ ಟೈಮ್ ನೀವು ಮದುವೆ ಆಗೋ ಹಸ್ಬೆಂಡ್ ವೈಫ್ನ ನೀವು ಫ್ರೆಂಡ್ಸ್ ಜೊತೆ ಎಲ್ಲಾದ್ರೂ ಔಟಿಂಗ್ ಹೋಗಿರ್ತೀರ, ಬೈಕ್ ರೈಡ್ ಅಂತ ಅಲ್ವಾ, ಬೈಕ್ ಎತ್ಕೊಂಡು ರೈಡಿಂಗ್ ಹೋಗೋವಾಗ ಫ್ರೆಂಡ್ಸ್ ಜೊತೆ, ಗ್ಯಾಂಗ್ ಜೊತೆ ಇವಾಗ ಟ್ರಿಪ್ ಹೋಗ್ತಿರಲ್ಲ, ಹುಡುಗರೆಲ್ಲ ಸೇರಿ ಒಂದು ಟ್ರಿಪ್ ಹೋಗ್ತಾರೆ, ಹುಡುಗಿರೆಲ್ಲ ಸೇರಿ ಒಂದು ಟ್ರಿಪ್ ಹೋಗ್ತಾರಲ್ಲ, ಹುಡುಗರು ಅಂತಲ್ಲ, ಗಂಡಸ್ರಾಗಿರ್ಬೋದು ಹೆಂಗಸ್ರಾಗಿರ್ಬೋದು, ಎಲ್ಲ ಒಂದು ಟ್ರಿಪ್ ಹೋಗಿರ್ತೀರ. ಆ ಟ್ರಿಪ್ ಹೋಗೋ ಜಾಗದಾಗ ಫಸ್ಟ್ ಟೈಮ್ ನಿಮ್ಮ ಪಾರ್ಟ್ನರ್ನ ಮೀಟ್ ಆಗ್ತಾರ. ಅಂಡ್ ಅದ್ ಎಲ್ಲಿ ಬೇಕಾದಾಗಿರ್ಬೋದು, ನೀವು ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗಾಗಿರ್ಬೋದು, ಫ್ರೆಂಡ್ಸ್ ಜೊತೆ ಹೋಗ್ದವಾಗ ಒಂದು ಗ್ಯಾಂಗ್ ಗ್ರೂಪ್ ಇರುತ್ತೆ, ಒಂದು ಗ್ಯಾಂಗು ಗ್ರೂಪ್ ಸರ್ಕಲ್ ಎಂಜಾಯ್ ಮಾಡ್ತಾ ಇರ್ತಾರೆ. ಆ ಟೈಮಲ್ಲಿ ನೀವು ಫಸ್ಟ್ ಟೈಮ್ ಅವ್ರನ್ನ ಭೇಟಿ ಆಗೋ ಪಾಸಿಬಿಲಿಟಿ ಇರುತ್ತೆ. ತುಂಬಾ ಜನ ಲೈಕ್ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ ಇರೋ ಟೈಮಲ್ಲಿ, ಈ ಸಿನಿಮಾಗೆ ಹೋಗೋ ಟೈಮಲ್ಲಿ, ಬೀಚು, ಪಾರ್ಕು, ಲೈಕ್ ಇವಾಗ ಗೋವಾ ಬೀಚ್ ಇದೆ ಎಕ್ಸಾಂಪಲ್, ಗೋವಾ ಬೀಚಲ್ಲಿ ಕೂಡ ನಿಮ್ಮ ಪಾರ್ಟ್ನರ್ನ ಮೀಟ್ ಆಗೋ ಎಲ್ಲ ಪಾಸಿಬಿಲಿಟಿ ಇರುತ್ತೆ. ಏಳನೇ ಮನೆ ಹನ್ನೊಂದನೇ ಮನೆ ಕನೆಕ್ಟ್ ಆಗ್ದವಾಗ. ಲಾಸ್ಟ್ ಅಂಡ್ ಫೈನಲ್, ಏಳನೇ ಮನೆ ಏನಾದ್ರೂ ಹನ್ನೆರಡನೇ ಮನೆಕ್ಕ ಕಸ್ಪಲ್ ಲಿಂಕ್ ಆಗಿ ಬಂದಿದ್ದೆ, ನೀವು ಫಾರಿನ್ಗೆ ಹೋಗೋವಾಗ ಮತ್ತೆ ವೀಸಾ ಅಪ್ಲೈ ಮಾಡ್ತೀರಲ್ಲ, ವೀಸಾ ಅಪ್ಲೈ ಮಾಡ್ಬೇಕಂತ ವೆರಿಫಿಕೇಶನ್ ಹೋಗ್ತೀರಲ್ವಾ, ಆ ಜಾಗದಲ್ಲಿ ನೋಡ್ತೀರಾ. ಫಾರಿನ್ಗೆ ಹೋಗೋವಾಗ ಫ್ಲೈಟ್ ಅಲ್ಲಿ ಮೋಸ್ಟ್ಲಿ ಫ್ಲೈಟ್ ಅಲ್ಲಿ ಮೀಟ್ ಆಗೋ ಪಾಸಿಬಿಲಿಟಿ ತುಂಬಾ ಇರುತ್ತೆ. ಮತ್ತೆ ಫಾರಿನ್ ಅಲ್ಲಿ ಹ್ಮ್ ಇಂಡಿಯಾ ಆಗಿದೆ ಬೇರೆ ಸ್ಟೇಟ್ ತಕೊಬೋದು. ಇವಾಗ ನೀವು ಕರ್ನಾಟಕ ಅಂದ್ರೆ ಕರ್ನಾಟಕ ಬಿಟ್ಟು ನೀವು ತಮಿಳ್ನಾಡಿಗೆ ಹೋಗ್ದವಾಗ, ಇಲ್ಲಾಂದ್ರೆ ಆಂಧ್ರ ಹೋಗ್ದವಾಗ, ತೆಲಂಗಾಣ ಹೋಗ್ದವಾಗ, ನೀವು ನಿಮ್ಮೂರ್ ಬಿಟ್ಟು ಬೇರೆ ಸ್ಟೇಟ್ಗೆ ಹೋಗ್ದವಾಗ ನಿಮ್ಮ ಪಾರ್ಟ್ನರ್ನ ಮೀಟ್ ಆಗ್ತೀರಾ. ಆಮೇಲೆ ನೀವು ಫಾರಿನ್ಗೆ ಹೋಗೋವಾಗ ಹೈ ಪಾಸಿಬಿಲಿಟಿ ಇದೆ. ಈ ಹನ್ನೆರಡನೇ ಮನೆ ಕನೆಕ್ಟ್ ಆಗ್ಬಿಟ್ಟೆ ಕಂಪಲ್ಸರಿ ನೀವು ಮದುವೆ ಆಗೋ ಹಸ್ಬೆಂಡ್ ವೈಫು ಬೇರೆ ಸ್ಟೇಟ್ ಆಗಿರ್ತಾರೆ, ಬೇರೆ ಕಂಟ್ರಿ ಆಗಿರ್ತಾರೆ. ಮತ್ತೆ ಇದರಲ್ಲಿ ಹನ್ನೆರಡನೇ ಮನೆ ಬಗ್ಗೆ ಒಂದು ಹೇಳ್ತೀನಿ. ನಿಮ್ ಲೈಫಲ್ಲಿ ನೀವು ಕಂಪಲ್ಸರಿ ಈ ಹನ್ನೆರಡನೇ ಮನೆ ಕನೆಕ್ಟ್ ಆಗಿದ್ದೆ ಬೇರೆ ಸ್ಟೇಟ್ ವ್ಯಕ್ತಿನ ಮದುವೆ ಆಗ್ಬೇಕು, ಬೇರೆ ಕಂಟ್ರಿನೇ ಹುಡುಗಿನ ಹುಡುಗನೇ ಮದುವೆ ಆಗ್ಬೇಕು. ಇಲ್ಲ ನಾನು ನಮ್ಮೂರಲ್ಲೇ ಮದುವೆ ಆಗ್ತೀನಿ, ನಮ್ಮ ಸ್ಟೇಟಲ್ಲೇ ಮದುವೆ ಆಗ್ತೀನಿ ಅಂದ್ರೆ ಆಗೋದಿಲ್ಲ, ಮದುವೆ ಆಗೋದೇ ಇಲ್ಲ. ಈ ಹನ್ನೆರಡನೇ ಮನೆ ಅನ್ನೋದು ಬಂದು ಬೇರೆ ಸ್ಟೇಟು, ಬೇರೆ ಕಂಟ್ರಿ. ಸೊ ನೀವು ಬೇರೆ ಸ್ಟೇಟ್ ಹುಡುಗಿನ ಹುಡುಗನ್ನ, ಫಾರಿನ್ ಕಂಟ್ರಿ ಹುಡುಗನ್ನ ಹುಡುಗಿನ ಮದುವೆ ಆಗ್ಬೇಕು. ಆವಾಗ ನಿಮ್ ಮದುವೆ ಜೀವನ ಚೆನ್ನಾಗಿರುತ್ತೆ. ನೀವು ಫಸ್ಟ್ ಟೈಮು ಬೇರೆ ಸ್ಟೇಟ್ ಅಲ್ಲಿ, ಫಾರಿನ್ ಕಂಟ್ರಿಯಲ್ಲಿ ಫ್ಲೈಟ್ ಅಲ್ಲಿ ಟ್ರಾವೆಲ್ ಮಾಡೋವಾಗ, ವೀಸಾ ಅಪ್ಲೈ ಮಾಡೋವಾಗ, ಹಾಸ್ಪಿಟಲ್ ಹಾಸ್ಪಿಟಲ್ ಅಲ್ಲಿ ನೋಡೋ ಪಾಸಿಬಿಲಿಟಿ ತುಂಬಾ ಇರುತ್ತೆ. ಮತ್ತೆ ಸ್ಪಿರಿಚುವಲ್, ಒಂದು ಸ್ಪಿರಿಚುವಲ್ ಟೆಂಪಲ್ ಹೋಗುವಾಗ ಲೈಕ್ ಕಾಶಿ ಆಗಿರ್ಬೋದು, ಹಿಮಾಲಯ ಆಗಿರ್ಬೋದು, ಮತ್ತೆ ಸ್ಪಿರಿಚುವಲ್ ಪರ್ಸನ್ ಸ್ಪಿರಿಚುವಲ್ ಪರ್ಸನ್ ಅಂದ್ರೆ ಎಕ್ಸಾಂಪಲ್ ನಂತರ ಇವಾಗ ಜ್ಯೋತಿಷ್ಯ ಹೇಳೋರು, ನ್ಯೂಮರಾಲಜಿ ಹೇಳೋರು, ಸಂಖ್ಯಾಶಾಸ್ತ್ರ, ಟ್ಯಾರೋಟ್ ಕಾರ್ಡು, ರೇಖಿ, ಹೀಲಿಂಗು, ಮೆಡಿಟೇಷನು ಈ ರೀತಿ ಸಂಬಂಧಪಟ್ಟಿರೋ ಜಾಗದಲ್ಲಿ ನಿಮ್ಮ ಪಾರ್ಟ್ನರ್ನ ಮೀಟ್ ಆಗೋ ಎಲ್ಲ ಪಾಸಿಬಿಲಿಟಿ ಇರುತ್ತೆ. ಸೊ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆಗಿದ್ದೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಆಗದಷ್ಟು ಮಿಸ್ ಮಾಡಿದ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸೋಮವಾರದಿಂದ ಶುಕ್ರವಾರವರೆಗೂ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಭವಿಷ್ಯ ಹೇಳ್ತೀನಿ. ಸೊ ನಾನು ಬಂದು ಕನ್ನಡ, ತೆಲುಗು, ತಮಿಳ್, ಇಂಗ್ಲೀಷ್ ನಾಲ್ಕು ಭಾಷೆಯಲ್ಲಿ ಮಾತಾಡ್ತೀನಿ. ಎರಡು ಸ್ಟಾರ್ಟಿಂಗಲ್ಲಿ ಹೆಸರು ಹೇಳ್ತಾರೆ, ನಾನು ಲಾಸ್ಟಾಗಿ ಹೇಳ್ತೀನಿ. ನಾನು ಹಂಗೆ ನನ್ನ ಹೆಸರು ಜ್ಞಾನ ಪ್ರಕಾಶ್ ಅಂತ. ನಾನೇನಿದ್ರು ಡೈರೆಕ್ಟಾಗಿ ಯಾರನ್ನೂ ಭೇಟಿ ಆಗೋದಿಲ್ಲ, ಬರೀ ಫೋನ್ ಕನ್ಸಲ್ಟೆನ್ಸಿ ಮಾತ್ರ. ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಡೀಟೇಲ್ ಆಗಿ ನಿಮ್ಮ ಜಾತಕ ಬಗ್ಗೆ, ನಿಮ್ಮ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂತೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ, ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. Thank you, thank you so much.